Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಮಾಡಿ, ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ವೀಕ್ಷಕರೇ, ಇವತ್ತಿನ ಟಾಪಿಕ್ ನಮ್ಮ ಜೀವನದಲ್ಲಿ ಏನನ್ನ ಫಾಲೋ ಮಾಡಬೇಕು, ಹೇಗೆ ಬದುಕೋದನ್ನು ಕಲಿಬೇಕು, ಯಾವುದನ್ನು ಕೇಳಬೇಕು, ಯಾವುದನ್ನು ತಿಳಿಬೇಕು, ಯಾರು ನಮ್ಮವರು, ಯಾರು ಸಮಯ ಸಾಧಕರು ಅನ್ನೋ ನಮ್ಮೆಲ್ಲ ಗೊಂದಲಗಳಿಗೆ ಕೊಂಚ ಮಟ್ಟಿಗೆ ಸಮಾಧಾನ ಹೇಳೋ ಪ್ರಯತ್ನ. ಇಲ್ಲಿ ನಿಮಗೂ ಹೇಳ್ತಾ ನಾನು ಕೂಡ ಬದುಕೆಂಬ ಹೋರಾಟದಲ್ಲಿ ಕೆಚ್ಚೆದೆಯ ಸೈನಿಕನಾಗಿ ಹೋರಾಡಬೇಕು ಅನ್ನೋ ಉದ್ದೇಶ ಹಾಗೂ ಬಯಕೆ ಅಷ್ಟೇ. ವೀಕ್ಷಕರೇ, ಈ ನಮ್ಮ ದೈನಂದಿನ ಬದುಕು ಹಾಗೂ ನಮ್ಮೊಳಗಿರುವ ಆ ಶಕ್ತಿಯನ್ನು ಅರಿಯೋ ಮುನ್ನವೇ ಅದರ ಮೂಲ ಹುಡುಕಿ ಅಲೆದಾಡೋ ಪರಿಸ್ಥಿತಿ ಬಹುತೇಕರದ್ದು. ಸೊ ಇವತ್ತು ನಾನು ಹೇಳೋ ಕಥೆಗೂ ನಮ್ಮ ಬದುಕಿನ ನಡೆಗೂ ಬಹುಶಃ ಇದೇ ದಾರಿಯಾಗಬಹುದೇನೋ. ಬನ್ನಿ ಹಾಗಿದ್ರೆ ಆ ಪೌರಾಣಿಕ ಸ್ಫೂರ್ತಿದಾಯಕ ಕಥೆಯನ್ನೊಮ್ಮೆ ಸಮಾಧಾನದಿಂದ ಕೇಳೋಣ. ವೀಕ್ಷಕರೇ, ಹನುಮಂತನನ್ನ ಹನುಮಾನ್ ಅಥವಾ ವೀರ ಹನುಮಾನ, ಅಂಜನಿ ಸುತ, ಅಂಜನಿ ಪುತ್ರ ಅಂತೆಲ್ಲ ಕರಿತೀವಿ. ಅಂಜನಿ ಪುತ್ರನ ಅಸಾಧಾರಣ ಶಕ್ತಿಯಿಂದ ಸೀತಾಮಾತೆಯನ್ನ ದೈತ್ಯ ರಾವಣನ ಹಿಡಿತದಿಂದ ರಕ್ಷಿಸಲು ಸಹಾಯ ಮಾಡ್ತಾನೆ. ಭಗವಾನ್ ರಾಮನ ನಿಷ್ಠಾವಂತ ಪರಮಭಕ್ತ. ರಾಮನು ಎಲ್ಲಿಯೂ ಇಲ್ಲ, ತನ್ನೊಳಗೆ ಇದ್ದಾನೆ ಅಂತ ತನ್ನ ಎದೆಯನ್ನೇ ಸೀಳಿ ತೋರಿಸಿದ ಪರಾಕ್ರಮಿ. ಹನುಮಂತನನ್ನ ಸಾಕ್ಷಾತ್ ಶಿವನ ಅವತಾರ ಅಂತಲೂ ಕರೆಯಲಾಗತ್ತೆ. ಬನ್ನಿ ಹಾಗಿದ್ರೆ ಅಂಜನಿ ಸುತ್ತನ ಆ ಒಂದು ಘಟನೆ ನಮ್ಮೆಲ್ಲರಿಗೂ ಹೇಗೆ ಸ್ಫೂರ್ತಿದಾಯಕವಾದದ್ದು ಅನ್ನೋದನ್ನ ಕಥೆಯ ಮೂಲಕ ಕೇಳೋಣ. ಸ್ನೇಹಿತರೆ, ಎಲ್ಲ ನರರ ಒಡೆಯನಾಗಿದ್ದ ರಾಜಕೇಸರಿ ಮತ್ತು ಒಂದು ಶಾಪದ ಫಲವಾಗಿ ಭೂಲೋಕದಲ್ಲಿ ಜನ್ಮ ತಳೆದ ಸ್ವರ್ಗದ ಅಪ್ಸರೆಯಾದ ಮಹಾರಾಣಿ ಅಂಜನಾ ಮಗುವಿನ ಜನ್ಮಕ್ಕಾಗಿ ಕಠಿಣ ತಪಸ್ಸನ್ನ ಮಾಡಲು ಕುಳಿತುಕೊಳ್ತಾರೆ. ಸೂರ್ಯನು ಅವರ ದೇಹವನ್ನು ಕಪ್ಪಗಾಗಿಸಿಬಿಡ್ತಾನೆ. ಹಿಮವು ಅವರನ್ನ ಶೈತ್ಯೀಕರಿಸುತ್ತೆ. ಪ್ರಬಲ ವಾಯುವು ಅವರನ್ನ ಚಲಿಸಲು ಪ್ರಯತ್ನಿಸುತ್ತೆ. ಕಾಡು ಪ್ರಾಣಿಗಳು ಅವರಿಗೆ ಅಪಾಯ ಒಡ್ಡುತ್ತವೆ. ಆದರೆ ಎಷ್ಟೋ ವರ್ಷಗಳ ಕಾಲ ಅವರು ತಮ್ಮ ತಪಸ್ಸನ್ನು ಬಿಡಲಿಲ್ಲ. ಶಿವನ ಪ್ರಖರ ಸ್ವರೂಪವನ್ನು ನೆನೆಸಿಕೊಂಡು ಸ್ತಬ್ಧರಾಗಿ ಧ್ಯಾನ ಮಾಡ್ತಾ ನಿಂತು ಬಿಡ್ತಾರೆ. ಅವರ ಭಕ್ತಿ ಹಾಗೂ ತಪಸ್ಸನ್ನು ಮೆಚ್ಚಿ ಶಿವನು ಪ್ರತ್ಯಕ್ಷನಾಗ್ತಾನೆ. ಅವರಿಗೆ ಒಂದು ವರವನ್ನು ಅನುಗ್ರಹಿಸ್ತಾನೆ. ಒಬ್ಬ ಮಹಾನ್ ಕುಮಾರ ನಿಮಗೆ ಹುಟ್ಟುತ್ತಾನೆ ಅಂತ ಆಶೀರ್ವದಿಸ್ತಾನೆ ಶಿವ. ಅವನು ಬೃಹಸ್ಪತಿಗಿಂತಲೂ ಜ್ಞಾನಿಯಾಗಿರ್ತಾನೆ, ವಾಯುವಿಗಿಂತ ಬಲಿಷ್ಠನಾಗಿರ್ತಾನೆ, ಸೂರ್ಯನಿಗಿಂತ ಪ್ರಕಾಶಮಯವಾಗಿರ್ತಾನೆ. ನೀರಿನಲ್ಲಿ ಅವನು ಮುಳುಗೋದಿಲ್ಲ ಅಥವಾ ಅಗ್ನಿಯಲ್ಲಿ ಉರಿಯೋದಿಲ್ಲ.
ಈ ಲೋಕದ ಯಾವ ಅಸ್ತ್ರವೂ ಅಥವಾ ಯಾರೂ ಅವನನ್ನ ಕೊಲ್ಲಲಾರರು. 8 ಸಿದ್ಧಿಗಳು ಅವನ ಅಂಗರಕ್ಷಕರಂತಿರುವರು. 8 ಸಿದ್ಧಿಗಳು ಅಂದರೆ ನಮ್ಮ ದೇಹದೊಳಗಿರುವ ಚಕ್ರಗಳು. ಕೇಸರಿ ಮತ್ತು ಅವನ ರಾಣಿ ದಿಗ್ಮೂಢರಾದರು. ಇದೆಲ್ಲ ಸ್ವಪ್ನದಂತೆ ಅವರಿಗೆ ಗೋಚರಿಸ್ತು. ಶಿವನು ತನ್ನ ಪೂರ್ಣ ಮಹಿಮೆಯಲ್ಲಿ ಒಂದು ಅಪರೂಪದ ವರವನ್ನು ನೀಡ್ತಾನೆ. ಇನ್ನೇನು ಓ ಉದಾತ್ತ ರಾಜನೇ, ಅವನು ಅಮರನಾಗ್ತಾನೆ ಅಂತ ಶಿವ ಹೇಳ್ತಾನೆ. ನಮಃ ಪಾರ್ವತಿ ಪತಯೇ ಅಂತ ಆನಂದದಿಂದ ಕೂಗ್ತಾರೆ. ಹರ ಹರ ಮಹಾದೇವ ಅಂತ ನಾಮಸ್ಮರಣೆ ಮಾಡ್ತಾರೆ. ಶಿವನು ಅವರನ್ನ ತನ್ನ ಕೈಗಳಿಂದ ಎಬ್ಬಿಸಿ ಆಶೀರ್ವದಿಸಿ ಮಾಯವಾಗ್ತಾನೆ. ಅವರಿಬ್ಬರಿಗೂ ಅದ್ಭುತನಾದ ಆಂಜನೇಯನು ಹುಟ್ಟುತ್ತಾನೆ. ಅಪಾರ ಶಕ್ತಿ ಮತ್ತು ಸಡಿಲ ದೇಹದ ಅವನು ತನ್ನ ವಯಸ್ಸಿಗೂ ಮೀರಿ ಬುದ್ಧಿವಂತನಾಗ್ತಾನೆ. ಅವನು ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹಾರ್ತಿದ್ದ. ಒಂದೇ ಜಿಗಿತದಲ್ಲಿ ಹಲವಾರು ಮೈಲಿ ದೂರ ಸಾಕ್ತಿದ್ದ. ಬೇರೆ ಮಕ್ಕಳ ಜೊತೆ ಆಟವಾಡ್ತಾ ಪರ್ವತದಂತೆ ಹಿರಿದಾಗಿ ಅವರನ್ನು ಹೆದರಿಸ್ತಿದ್ದ. ಒಂದು ಚಿಕ್ಕ ಇರುವೆಯಂತೆ ಅಡಗಿಕೊಳ್ತಿದ್ದ. ಒಮ್ಮೆ ಅವನು ಸೂರ್ಯನನ್ನ ಕಿತ್ತಳೆ ಹಣ್ಣೆಂದು ಭಾವಿಸಿ ಸೂರ್ಯನನ್ನ ತಿನ್ನಲು ಹೊರಟಿದ್ದ. ಯಾರೂ ಅಥವಾ ಯಾವುದೂ ಅವನ ಅಸೀಮ ಶಕ್ತಿಯನ್ನ ನಿಗ್ರಹಿಸಲಾಗಲಿಲ್ಲ ಅಥವಾ ಸಾಟಿಯಾಗಲೂ ಇಲ್ಲ. ಅವನು ಬೃಹತ್ತಾದ ವೃಕ್ಷಗಳನ್ನ ಬುಡ ಸಮೇತ ಕೈಯಿಂದ ಎತ್ತುತ್ತಿದ್ದ. ಒಣ ಹುಲ್ಲಿನಂತೆ ಬಿಸಾಡಿಬಿಡ್ತಿದ್ದ. ಇದರಿಂದ ಬಹಳ ತೊಂದರೆ ಆಗತೊಡಗ್ತು. ಮಗುವಿನಂತಹ ಕುಚೇಷ್ಟೆಯಿಂದ ಅವನು ಯಜ್ಞಗಳನ್ನ ಮತ್ತು ಮಹರ್ಷಿಗಳ ಆಶ್ರಮವನ್ನ ಅಪವಿತ್ರಗೊಳಿಸಲು ಆರಂಭಿಸ್ತಾನೆ. ಎಲ್ಲವೂ ವಿಫಲವಾದಾಗ ತನ್ನ ಎಲ್ಲಾ ಶಕ್ತಿಯನ್ನ ಅವನು ಮರೆಯಲಿ ಅಂತ ಋಷಿಗಳು ಅವನಿಗೆ ಶಾಪವನ್ನ ನೀಡಿಬಿಡ್ತಾರೆ. ಅವನ ಸಿದ್ಧಿಯನ್ನ ಅವನಿಗೆ ನೆನಪಿಸಿದಾಗ ಮಾತ್ರವೇ ಅವನು ತನ್ನ ಶಕ್ತಿಯನ್ನ ಮರಳಿ ಪಡಿತಿದ್ದ. ಕಾಲಕ್ರಮೇಣ ಹನುಮಾನನು ಸಾಮಾನ್ಯ ವಾನರನಂತೆ ಜೀವಿಸಲಾರಂಭಿಸ್ತಾನೆ. ಬುದ್ಧಿವಂತ, ವಿವೇಕಿ, ಉತ್ಸಾಹ ಭರಿತನಾಗಿದ್ದರೂ ಸಾಮಾನ್ಯನಂತಿರ್ತಾನೆ. ಪ್ರತಿಯೊಬ್ಬರೂ ಸಮಾಧಾನದಿಂದ ಉಸಿರು ಬಿಟ್ಟರು. ಹಲವಾರು ವರ್ಷಗಳು ಘಟಿಸಿದವು. ರಾಮ ಹುಟ್ಟುತ್ತಾನೆ. ಶಾಂತಮಾತೆ ಸೀತೆಯನ್ನ ಮದುವೆಯಾಗ್ತಾನೆ. 14 ವರ್ಷಗಳ ಕಾಲ ಅವರಿಗೆ ವನವಾಸವಾಗತ್ತೆ. ಸೀತೆಯನ್ನ ರಾವಣ ಅಪಹರಿಸಿ ಬಿಡ್ತಾನೆ. ಹನುಮಾನನು ರಾಮ ಮತ್ತು ಲಕ್ಷ್ಮಣರನ್ನ ಸಂಧಿಸ್ತಾನೆ. ರಾಮನನ್ನ ನೋಡಿದ ಕ್ಷಣದಿಂದಲೇ ಅವನು ರಾಮಭಕ್ತನಾಗಿ ಬಿಡ್ತಾನೆ. ಇದೆಲ್ಲವೂ ಕೂಡ ಪೌರಾಣಿಕ ಕತೆ, ನಿಮಗೆ ಗೊತ್ತಿರೋದೆ. ಈ ಕತೆ ಶುರುವಾಗೋದು ಲಂಕೆಗೆ ಹೋಗುವಾಗ, ರಾಮಸೇತು ನಿರ್ಮಿಸುವಾಗ ಆ ಒಂದು ಸಂದರ್ಭ ಬರುತ್ತೆ. ಭೂಮಿಗಿಂತ ಹಳೆಯವನಾದ ಶ್ರೇಷ್ಠ ಕರಡಿ ಜಾಂಬವಾನನು ತನ್ನ ದಿವ್ಯ ದೃಷ್ಟಿಯ ಮೂಲಕ ಸೀತಾಮಾತೆಯು ಬೇಸರದಿಂದ ರಾವಣನ ಭವ್ಯ ಅರಮನೆಯ ಒಂದು ಸುಂದರ ಉದ್ಯಾನವನವಾದ ಅಶೋಕ ವಟಿಕಾ ಎಂಬ ಚಿಕ್ಕ ದ್ವೀಪದಲ್ಲಿ ಕುಳಿತಿರೋದನ್ನು ಕಾಣ್ತಾನೆ. ಸಾಗರವು ಆ ದ್ವೀಪವನ್ನು ಪ್ರತ್ಯೇಕಿಸಿತ್ತು. ಎಲ್ಲರಿಗೂ ಏನು ಮಾಡುವುದೆಂದು ಯೋಚನೆ. ರಾಮನ ಉಂಗುರವನ್ನ ಸೀತೆಗೆ ನೀಡಬೇಕು. ಪುರುಷೋತ್ತಮನಾದ ರಾಮನು ಅಲ್ಲಿಗೆ ಬರಲಿದ್ದಾನೆ, ಸೀತೆಯನ್ನ ಬಿಡುಗಡೆ ಮಾಡಲಿದ್ದಾನೆ ಎಂಬ ವಿಷಯವನ್ನ ಹೇಳಬೇಕೆಂಬ ಕೆಲಸವನ್ನ ಹನುಮಾನನಿಗೆ ವಹಿಸಲಾಯಿತು.
ಆದರೆ ಹನುಮಾನ, ನಾನು ಸಾಮಾನ್ಯ ವಾನರ, ನಾನು ಆ ದ್ವೀಪವನ್ನ ಹೇಗೆ ತಲುಪಲಿ, ನನಗೆ ಸರಿಯಾಗಿ ಈಜಲು ಕೂಡ ಬರೋದಿಲ್ಲ ಅಂತ ರಾಮನ ಸೇನೆಯ ಜಾಂಬವಾನ ಮತ್ತು ಇತರರಿಗೆ ಹನುಮಾನ ಹೇಳ್ತಾನೆ. ಎಲ್ಲರೂ ಬೃಹತ್ತಾದ ಸಾಗರವನ್ನು ನೋಡ್ತಾರೆ ಮತ್ತು ಹನುಮಾನನ ಸಮಸ್ಯೆಯನ್ನ ಅರಿತಾರೆ. ಆದರೆ ನೀನು ಹಾರಬಹುದು ಅಂತ ಜಾಂಬವಾನ ಗಟ್ಟಿಯಾಗಿ ಹೇಳ್ತಾನೆ. ಹಾರುವುದೇ? ಒಂದು ಸಾಗರವನ್ನ ಯಾರು ಹಾರುವರು? ಇದು ಸಣ್ಣ ತೊರೆಯಲ್ಲ, ದೊಡ್ಡ ಸಾಗರ ಜಾಂಬವಾನ ಅಂತ ಹನುಮಾನ ಉದ್ಗರಿಸ್ತಾನೆ. ನೀನು ಮಾತ್ರ ಮಾಡಬಲ್ಲೆ, ನೀನು ಯಾರೆಂದು ಮರೆತಿರುವೆ ಹನುಮಾನ ಅಂತ ಜಾಂಬವಾನ ದೃಢ ಸಂಕಲ್ಪದಿಂದ ಹೇಳ್ತಾನೆ. ಹನುಮಾನ ಅವನನ್ನ ನೋಡ್ತಾನೆ, ಗೊಂದಲಕ್ಕೀಡಾಗ್ತಾನೆ. ತನ್ನ ಬಾಲ್ಯದ ವಿಷಯಗಳು ಹಾಗೂ ಚಿತ್ರಣ ಮಸುಕಾಗಿ ಅವನ ಅಕ್ಷಿಪಟಲದ ಮುಂದೆ ಹಾದು ಬಂದವು. ದೂರದ ಅತಿ ಮಸುಕಾದ ಭಾವನೆಗಳು ಬಹಿರಂಗವಾದವು. ನೀನು ಶಿವನ ವರದಿಂದ ಹುಟ್ಟಿರುವೆ ಹನುಮಾನ, ಜಾಂಬವಾನ ಜೋರಾಗಿ ಘೋಷಿಸ್ತಾನೆ. ಅವನನ್ನ ಋಷಿ ಶಾಪದಿಂದ ಮುಕ್ತಿಗೊಳಿಸಿ ಅವನ ಶಕ್ತಿಗಳನ್ನೆಲ್ಲ ನೆನಪಿಸುತ್ತಾ ಜಾಂಬವಾನ ಹೇಳ್ತಾನೆ, ಆಂಜನೇಯ, ನೀನು ಕೇವಲ ವಾನರನಲ್ಲ, ನೀನು ನೀರಿನಲ್ಲಿ ಮುಳುಗಲಾರೆ, ಅಗ್ನಿಯು ನಿನ್ನನ್ನ ಸುಡಲಾರದು. ಹುಟ್ಟಿನಲ್ಲಿ ನೀನು ಹೊಂದಿದ್ದ ಶಕ್ತಿಗಳ ಬಗ್ಗೆ ಜಾಗೃತನಾಗು. ನೀನು ಭೂಮಿಗಿಂತ ಭಾರವಾಗಿ, ಗರಿಗಿಂತ ಹಗುರವಾಗಬಲ್ಲೆ. ನೀನು ಗಾಳಿಗಿಂತ ವೇಗವಾಗಿ ಸಾಗಬಲ್ಲೆ. ನೀನು ಹಾರಿ ಸಾಗರಗಳನ್ನು ದಾಟಬಲ್ಲೆ. ತಿಳಿಯಿತೆ ಓ ಹನುಮಾನ ಎನ್ನುತ್ತಾನೆ ಜಾಂಬವಾನ. ಹನುಮಾನನಲ್ಲಿ ವಿಚಿತ್ರವಾದ ಭಾವನೆ ಉಂಟಾಯಿತು. ಬಾಲ್ಯ ನೆನಪುಗಳು ಹೆಚ್ಚು ಸ್ಪಷ್ಟವಾಗತೊಡಗಿತು. ತಾನು ಹೇಗೆ ಬಾಲ್ಯದಲ್ಲಿ ಪ್ರಯಾಸವಿಲ್ಲದೆ ಸೂರ್ಯನನ್ನ ತಿನ್ನಲು ಹೋದೆನೆಂದು, ಹಳೆಯ ದೊಡ್ಡ ಮರವನ್ನ ಹೇಗೆ ನಿರಾಯಾಸವಾಗಿ ಎತ್ತಿದ್ದೆನೆಂದು ಕಂಡನು. ಒಂದೇ ಜಿಗಿತದಲ್ಲಿ ಹತ್ತಾರು ಮೈಲಿ ಹೇಗೆ ಹಾರಿದ್ದನೆಂದು ನೆನಪಿಸಿಕೊಳ್ತಾನೆ. ಜೈ ಶ್ರೀರಾಮ್ ಹನುಮಾನ ಜೋರಾಗಿ ಕೂಗ್ತಾನೆ. ಆಗ ಭೂಕಂಪವಾಗತ್ತೆ, ಮರಗಳು ಉರುಳುತ್ತಾವೆ, ಅವನ ದೇಹವು ಅಗಲವಾಗಿ ದೊಡ್ಡದಾಗತ್ತೆ. ಇತರೆ ವಾನರರು ಅವನ ಸೊಂಟದ ಮಟ್ಟಿಗೆ ಬರ್ತಾರೆ. ಅವನು ಹಿಗ್ಗುತ್ತಾ ಹೋದಂತೆ ಅವನ ಹೆಬ್ಬೆಟ್ಟಿಗಿಂತ ಚಿಕ್ಕದಾಗಿ ಕಾಣ್ತಾರೆ. ಹನುಮಾನ ಅಲ್ಲಿಯೇ ನಿಲ್ಲಿಸಲಿಲ್ಲ, ಇನ್ನೂ ಎತ್ತರಕ್ಕೆ ದೊಡ್ಡದಾಗ್ತಾ ಬೆಳಿತಾನೆ. ಅವನು ಕೆಳಗೆ ನೋಡಿದಾಗ ವಾನರ ಸೇನೆಯು ಕಂದು ಬಣ್ಣದ ಧೂಳಿನಂತೆ ಕಾಣುತ್ತೆ. ಜಾಂಬವಾನ ಚಿಕ್ಕ ಇಲಿಯಂತೆ ಕಪ್ಪು ಚುಕ್ಕೆಗಿಂತ ಚಿಕ್ಕದಾಗಿ ಕಾಣ್ತಾನೆ. ಜೈ ಬಜರಂಗಬಲಿ, ಜೈ ಬಜರಂಗಬಲಿ ಎನ್ನುತ್ತಾ ಎಲ್ಲ ವಾನರರು ತಮ್ಮ ಶಕ್ತಿಯೆಲ್ಲ ಬಿಟ್ಟು ಕೂಗಿದರು. ಜೈ ಶ್ರೀರಾಮ್ ಎಂದು ಹನುಮಾನನು ಗ್ರಹಗಳು ಡಿಕ್ಕಿ ಹೊಡೆದರೆ ಆಗುವ ಸದ್ದಿಗಿಂತ ಜೋರಾಗಿ ಗುಡುಕ್ತಾನೆ. ದೊಡ್ಡ ಜಿಗಿತದಿಂದ ಇಡೀ ಸಾಗರವನ್ನೇ ಹಾರ್ತಾನೆ.
ನೋಡಿದ್ರ ವೀಕ್ಷಕರೇ, ಹನುಮಾನನಲ್ಲಿದ್ದ ಅಪಾರ ಶಕ್ತಿ ಎಂಥದ್ದು ಅಂತ. ನಾವೆಲ್ಲರೂ ಕೂಡ ಹನುಮಾನರೇ, ಅಪಾರ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಹೊಂದಿರುವವರು. ಇದು ಕೇವಲ ನಾಣ್ಣುಡಿಯಲ್ಲ, ಬೊಗಳೆ ಮಾತಲ್ಲ. ನಮ್ಮ ವೈಜ್ಞಾನಿಕ ಪ್ರಗತಿಯು ಇದನ್ನು ಸಾಬೀತುಪಡಿಸುತ್ತೆ. ಹನುಮಾನನಂತೆ ನಮ್ಮ ಪ್ರತಿಭೆಗಳು ನಮ್ಮಲ್ಲಿ ಅಡಕವಾಗಿದೆ. ನಮ್ಮ ಸಾಮರ್ಥ್ಯಗಳು ಸಾಕ್ಷಾತ್ಕಾರವಾಗಲು ಕಾಯುತ್ತಿವೆ. ನಾವು ವರಪ್ರಸಾದದಿಂದ ಹುಟ್ಟಿದ್ದೇವೆ, ಆದರೆ ಅದನ್ನು ಮರೆತಿದ್ದೇವೆ. ಸಾಮಾನ್ಯ ವಿಧಿಯನ್ನು ನಮ್ಮ ಜೀವನ ಮಾರ್ಗವಾಗಿ ನಾವು ತೆಗೆದುಕೊಂಡಿದ್ದೇವೆ. ನಾವು ನಮ್ಮ ವಾಸ್ತವ, ನಮ್ಮ ನೈಜ ಸ್ವಭಾವದೊಂದಿಗೆ ಸಂಪರ್ಕ ಸಾಧಿಸಿದಾಗ, ನಾವು ಯಾರೆಂದು ಜಾಂಬವಾನ ನೆನಪಿಸಿದಾಗ ನಮ್ಮ ಜ್ಞಾನ ಮತ್ತು ಸಂಕಲ್ಪದಲ್ಲಿ ನಾವು ಬೆಳೆಯಲಾರಂಭಿಸ್ತೇವೆ. ನಾವು ಚಂದ್ರನ ಮೇಲೆ ಕಾಲಿಡ್ತೇವೆ ಅಥವಾ ಸೂಪರ್ ಕಂಪ್ಯೂಟರ್ಗಳನ್ನು ಸೃಷ್ಟಿಸ್ತೇವೆ. ನಮ್ಮ ಸಾಮರ್ಥ್ಯಗಳು ಅಳೆಯಲಾಗವು ಮತ್ತು ಅದು ಅನಂತ ಎಂದು ನಾವು ಅರಿಯುತ್ತೇವೆ. ಇದೇ ಸಂಕ್ಷಿಪ್ತವಾಗಿ ಕುಂಡಲಿನಿ ಶಕ್ತಿ ಎನ್ನುವುದು. ಇದು ನಿಮ್ಮ ಆದಿಶಕ್ತಿ, ನಿಮ್ಮ ಮಹಾನತೆಯಲ್ಲಿ ನಿಮ್ಮಲ್ಲಿ ಜಾಗೃತಗೊಳಿಸುವ ಸೃಜನಶೀಲ ಶಕ್ತಿ. ಸಾಗರದ ತಳದಲ್ಲಿರುವ ಮುತ್ತುಗಳಂತೆ ಅದು ನಮ್ಮ ಬೆನ್ನ ಹುರಿಯ ತಳದಲ್ಲಿ ಸುರುಳಿ ಸುತ್ತಿ ಕುಳಿತಿದೆ. ಕುಂಡಲಿನಿಯು ನಿಮ್ಮೊಳಗಿರುವ ನಿಮ್ಮ ವಿರುದ್ಧ ಧ್ರುವ. ವೀಕ್ಷಕರೇ, ನಮ್ಮೆಲ್ಲರ ಬದುಕು ಹಾಗೆ. ಯಾರೂ ಹೆಚ್ಚಲ್ಲ, ಯಾರೂ ಕಡಿಮೆಯಲ್ಲ. ಎಲ್ಲರ ಆತ್ಮಕ್ಕೂ ಒಂದೇ ಶಕ್ತಿ ಇದೆ. ಆದರೆ ಆ ಶಕ್ತಿಯನ್ನು ನಾವು ಬದುಕೋ ವಾತಾವರಣದಲ್ಲಿ ಕಳೆದುಕೊಂಡಿದ್ದೇವಷ್ಟೇ. ಹೇಗೆ ಬೋರ್ವೆಲ್ಲನ್ನು ಪಂಪ್ ಮಾಡೋದ್ರಿಂದ ಭೂವಡಲಲ್ಲಿರುವ ನೀರನ್ನು ಮೇಲಕ್ಕೆತ್ತುತ್ತೇವೋ ಹಾಗೆ ನಮ್ಮೊಳಗಿರುವ ಶಕ್ತಿಯನ್ನು ಮೇಲೆತ್ತಬಹುದು. ಅದಕ್ಕಾಗಿ ಮಾಡಬೇಕಿರೋದಿಷ್ಟೇ, ಶ್ರದ್ಧೆ, ಭಕ್ತಿ, ಅಚಲವಾದ ಆತ್ಮವಿಶ್ವಾಸವೇ ಆ ಚೈತನ್ಯಕ್ಕೆ ನೈವೇದ್ಯ. ಇದ್ದು ಹೋಗೋದಲ್ಲ ಬದುಕು, ಇದ್ದು ನಮ್ಮೊಳಗಿರುವ ಆ ಅನಂತ ಶಕ್ತಿಯನ್ನ ಪುಟಿದೇಳಿಸುವುದೇ ನಿಜವಾದ ಬದುಕು. ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಆ ಪ್ರಯತ್ನದಲ್ಲಿ ಗೆದ್ರೆ ಸಾಧನೆಯ ಶಿಖರ ಏರಬಹುದು, ವಿಫಲವಾದರೆ ಅನುಭವದಲ್ಲಿ ಉತ್ತುಂಗಿಯಾಗಬಹುದು. ನಿರ್ಧಾರ ನಮಗೆ ಬಿಟ್ಟಿದ್ದು. ಆದರೆ ಹಣೆ ಬರಹ ಒಂದಿದೆ, ಅದು ಹುಟ್ಟು ಸಾವಿಂಬ ನಿರ್ಣಾಯಕ. ಅದರ ಮಧ್ಯದಲ್ಲಿ ಶಕ್ತಿ ಹುಡುಕಬೇಕಿರೋದು ನಾವುಗಳೇ ಅಲ್ವಾ? ಚಿಂತಿಸಿ, ಯೋಚಿಸಿ. ಜೀವನ ನಮ್ಮದೇ, ಭವಿಷ್ಯವೂ ನಮ್ಮದೇ. ಈ ಆತ್ಮಕತೆ ನಿಮಗೂ ಇಷ್ಟವಾಗಿದೆ ಅನ್ನೋದು ನನ್ನ ಭಾವನೆ. Take care. ನಮಸ್ಕಾರ.